ಡಾಕ್ಟರ್ ಜಿ ಪರಮೇಶ್ವರ ಒಡೆತನದ ಶಿಕ್ಷಣ ಸಂಸ್ಥೆಯಿಂದ ಚಿತ್ರನಟಿ ರಾನ್ಯಾ ರಾವ್ಗೆ ಸಂಬಂಧಿಸಿದ ಕಂಪನಿಗೆ ನಲವತ್ತು ಲಕ್ಷ ರೂಪಾಯಿ ಹಣ ವರ್ಗಾವಣೆ ಆಗಿದೆ ಅನ್ನುವಂಥ ಸಂಗತಿ ಇಡಿ ಕ ಇಡಿ ತನಿಖಾ ವೇಳೆಯಿಂದ ಗೊತ್ತಾಗಿದೆ. ಸ್ವತಃ ಪರಮೇಶ್ವರ್ ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಮಾಹಿತಿಯನ್ನು ನೀಡಿದ್ದಾರೆ ಅಂತ ಕೂಡ ಗೊತ್ತಾಗಿದೆ. ಹಾಗಾದರೆ ಪರಮೇಶ್ವರ್ ಅವರಿಗೆ ಚಿತ್ರನಟಿ ರನ್ಯಾ ರಾವ್ ಪ್ರಕರಣದಲ್ಲಿ ಸಂಕಷ್ಟ ಉಂಟಾಗಿದೆಯಾ? ಅವರ ಶಿಕ್ಷಣ ಸಂಸ್ಥೆಯಿಂದ ಹಣ ವರ್ಗಾವಣೆಯಾಗಿರೋದು ಸಮಸ್ಯೆಯನ್ನು ಉಂಟು ಮಾಡುತ್ತಾ, ಪರಮೇಶ್ವರ್ ಅವರ ಮಂತ್ರಿಗಿರಿಗೂ ಕುತ್ತು ಬರುತ್ತಾ ಅನ್ನುವಂತಹ ವಿಷಯಗಳನ್ನು ನೋಡೋಣ ಇವತ್ತಿನ ಈ ವಿಡಿಯೋದಲ್ಲಿ. ವಿಡಿಯೋವನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಪರಮೇಶ್ವರ್ ಅವರ ವಿಷಯವನ್ನು ಆಮೇಲೆ ಹೇಳ್ತೀನಿ. ಅದಕ್ಕೂ ಮೊದಲು ಚಿತ್ರನಟಿ ರನ್ಯಾ ರಾವ್ ಮತ್ತು ಅವರ ಚಿನ್ನ ಅಕ್ರಮ ಸಾಗಾಣಿಕೆ ವಿಷಯವನ್ನು ನಿಮ್ಮ ಮುಂದೆ ಇಡ್ತೀನಿ. ಇತ್ತೀಚೆಗೆ ಅವರು ಅಕ್ರಮವಾಗಿ ಚಿನ್ನ ಸಾಗಿಸ್ತಾ ಡಿ ಆರ್ ಒ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದಿದ್ರು. ಡಿ ಆರ್ ಒ ಅಧಿಕಾರಿಗಳು ಅಕ್ರಮ ಚಿನ್ನ ಸಾಗಾಣಿಕೆ ಪ್ರಕರಣ ಅಂತೇಳಿ ದಾಖಲಿಸ್ಕೊಂಡಿದ್ರು, ತನಿಖೆಯನ್ನು ಕೂಡ ನಡೆಸ್ತಾ ಇದ್ರು. ಇದೇ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ದಂಥ ರನ್ಯಾ ರಾವ್ ಅವರಿಗೆ ಈಗ ಜಾಮೀನು ಸಿಕ್ಕಿದೆ. ಜಾಮೀನು ಸಿಕ್ಕಿರೋದು ಡಿ ಆರ್ ಒ ಅಧಿಕಾರಿಗಳು ಚಾರ್ಜ್ ಶೀಟ್ ಸಲ್ಲಿಸಿಲ್ಲ ಎನ್ನುವ ಕಾರಣಕ್ಕೆ. ಅಂದರೆ ಚಾರ್ಜ್ ಶೀಟ್ ಸಲ್ಲಿಸಿಲ್ಲ, ಸುಮ್ಮನೆ ಕಾಲಹರಣ ಮಾಡ್ತಿದ್ದಾರೆ, ಅಲ್ಲಿವರೆಗೆ ಆರೋಪಿಯಾಗಿರುವಂಥವ್ರು ಜೈಲಲ್ಲಿ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನ್ಯಾಯಾಲಯ ಜಾಮೀನನ್ನು ನೀಡಿದೆ. ಸೊ ರನ್ಯಾ ಅವರಿಗೆ ಹಿಂಗೆ ಜಾಮೀನು ಸಿಕ್ಕಿದ್ರು, ಆದರೆ ಅವರು ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಪ್ಪ ಅಂತಂದರೆ ಕಾಪಿ ಪೋಸ ಕಾಯ್ದೆ ಅಡಿ ಅವ್ರಿಗೆ ಇನ್ನೂ ಜಾಮೀನು ಸಿಕ್ಕಿಲ್ಲ. ಅದು ಸಿಗೋವರೆಗೂ ಅವರು ಜೈಲಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ರನ್ಯಾ ರಾವ್ ವಿರುದ್ಧ ಇದೊಂದೇ ಪ್ರಕರಣ ಏನಿಲ್ಲ. ಅಕ್ರಮವಾಗಿ ಹದಿನೈದು ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಸಾಗಾಣಿಕೆ ಮಾಡ್ತಿದ್ರು ಅಂತ ಜಾರಿ ನಿರ್ದೇಶನಾಲಯ ಇನ್ನೊಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದೆ. ಅದರ ತನಿಖೆ ಕೂಡ ನಡೀತಾ ಇತ್ತು. ಈಗ ರನ್ಯಾ ರಾವ್ ವಿರುದ್ಧ ಡಿ ಆರ್ ಒ ಅಧಿಕಾರಿಗಳು ದಾಖಲಿಸಿಕೊಂಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಸಿಗ್ತಿದ್ದಂತೆ ಇ ಡಿ ಅಧಿಕಾರಿಗಳು ತಮ್ಮ ತನಿಖೆಯನ್ನು ತ್ವರಿತಗೊಳಿಸಿವೆ. ರನ್ಯಾ ರಾವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು ಹದಿನಾರು ಕಡೆ ದಾಳಿ ಮಾಡಿವೆ. ಅದರಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೇರಿದ ಸ್ಥಳಗಳು ನಾಲ್ಕು. ಅವು ಯಾವುವು ಅಂದರೆ ಸಿದ್ಧಾರ್ಥ ಎಜುಕೇಷನ್ ಸೊಸೈಟಿ ತುಮಕೂರಿಂದು, ಅದರ ಅಡಿ ಬರುವಂತಹ ತುಮಕೂರಿನ ಮಗಳೂರು ದಿಣ್ಣೆಯ ಸಿದ್ಧಾರ್ಥ ಎಜು ಇಂಜಿನಿಯರಿಂಗ್ ಕಾಲೇಜ್, ತುಮಕೂರಿನ ಹೊರವಲಯದಲ್ಲಿರುವಂತಹ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ, ನೆಲಮಂಗಲದ ಸಮೀಪ ಇರುವಂತಹ ಟಿ ಬೇಗೂರಿನ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜು. ಈ ನಾಲ್ಕು ಕಡೆ ದಾಳಿ ಮಾಡಿ ಕೆಲವು ದಾಶಗಳ ದಾಖಲೆಗಳನ್ನ ಇ ಡಿ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ದಾಳಿ ವೇಳೆ ಜಾರಿ ನಿರ್ದೇಶನದ ಅಧಿಕಾರಿಗಳಿಗೆ ಮಹತ್ವದ ಕೆಲವು ಮಾಹಿತಿಗಳು ಮತ್ತು ದಾಖಲೆಗಳು ಸಿಕ್ಕಿವೆ ಅಂತ ಹೇಳಲಾಗ್ತಿದೆ, ನಮಗೆ ಅದು ತಿಳಿದು ಬಂದಿದೆ. ಆ ಪೈಕಿ ಪ್ರಮುಖವಾದ ವಿಷಯವೇ ನಲವತ್ತು ಲಕ್ಷ ರೂಪಾಯಿಗಳ ಹಣ ವರ್ಗಾವಣೆ ವಿಷಯ.
ಏನಿದು ನಲವತ್ತು ಲಕ್ಷ ರೂಪಾಯಿಗಳ ಹಣ ವರ್ಗಾವಣೆ ಅಂತಂದರೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿರುವಂತಹ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯು ರಾನ್ಯಾ ಜೊತೆ ಹಣಕಾಸು ವ್ಯವಹಾರ ನಡೆಸಿಕೊಂಡಿದ್ದಂತಹ ಖಾಸಗಿ ಕಂಪನಿಗೆ ನಲವತ್ತು ಲಕ್ಷ ರೂಪಾಯಿಗಳ ಹಣವನ್ನು ವರ್ಗಾವಣೆ ಮಾಡಿದೆ ಅಂತ ಸಮಸ್ಯೆ ಉಂಟಾಗಿರೋದು ಇಲ್ಲ. ಅದೇನು ಅಂದರೆ, ಅದೇ ದಿನ ಅದೇ ಕಂಪ್ನಿ ರಾನ್ಯಾ ರಾವ್ ಅವರ ಅವರ ನಲವತ್ತು ಲಕ್ಷ ರೂಪಾಯಿ ಕ್ರೆಡಿಟ್ ಕಾರ್ಡ್ ಬಿಲ್ಲನ್ನು ಪಾವತಿ ಮಾಡಿದೆ. ಅದೇ ದಿನ ಆ ಕಂಪ್ನಿಗೆ ಶಿಕ್ಷಣ ಸಂಸ್ಥೆಯಿಂದ ದುಡ್ಡು ಬಂದಿತ್ತು, ಅದೇ ದಿನ ರಾನ್ಯಾ ರಾವ್ ಅವರ ಕಾರ್ಡ್ ಕ್ರೆಡಿಟ್ ಕಾರ್ಡ್ ಬಿಲ್ಲು ಪಾವತಿಯಾಗಿದೆ. ಜೊತೆಗೆ ಅವತ್ತೇ ಅದೇ ದುಡ್ಡಿನಲ್ಲಿ ರನ್ಯಾ ರಾವ್ ಅವರು ಏರ್ ಟಿಕೆಟನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಇದರಿಂದ ಈ ಅಕ್ರಮ ಚಿನ್ನ ಸಾಗಾಣಿಕೆ ಆರೋಪ ಎದುರಿಸ್ತಿರುವಂತಹ ರನ್ಯಾ ರಾವ್ ಜೊತೆ ಹಣಕಾಸು ನಡೆತಿದ್ದಂತಹ ಖಾಸಗಿ ಭದ್ರತಾ ಏಜೆನ್ಸಿ ಜೊತೆ ಸಿದ್ಧಾರ್ಥ ಎಜುಕೇಷನ್ ಸೊಸೈಟಿ ಪರಮೇಶ್ವರ್ ಅವ್ರದ್ದು ಆ ಸೊಸೈಟಿಗೆ ನಂಟಿದೆ ಎನ್ನುವಂಥ ವಿಷಯ ಇ ಡಿ ಅಧಿಕಾರಿಗಳಿಗೆ ತಿಳಿದು ಬಂದಿದೆ. ಈ ಬಗ್ಗೆ ಇ ಡಿ ಅಡಿ ಅಧಿಕಾರಿಗಳಿಗೆ ಮೊದಲೇ ಮಾಹಿತಿ ಇತ್ತು. ಸಾಮಾನ್ಯವಾಗಿ ಇ ಡಿ ಅಧಿಕಾರಿಗಳು ಯಾವುದೇ ವ್ಯಕ್ತಿಯ ಮನೆ ಅಥವಾ ಕಚೇರಿ ಮೇಲೆ ದಾಳಿ ಮಾಡಲಿಕ್ಕೆ ಹೊರಡುವಾಗ ಈ ಥರದ ಕೆಲವು ಮೂಲಭೂತವಾದಂಥ ಕೆಲವು ಮಾಹಿತಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಖಚಿತಪಡಿಸ್ಕೊಳ್ಳಿಕ್ಕೆ ದಾಳಿ ಮಾಡ್ತಾರೆ. ಸೊ ಸಿದ್ಧಾರ್ಥ ಎಜುಕೇಷನ್ ಸೊಸೈಟಿ ವಿಷಯದಲ್ಲಿ ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ ಅವರ ವಿಷಯದಲ್ಲೂ ಕೂಡ ಅದೇ ಆಗಿದೆ. ಮೊನ್ನೆ ನಡೆದಂತಹ ದಾಳಿ ವೇಳೆ ನಲವತ್ತು ಲಕ್ಷ ರೂಪಾಯಿಗಳ ಈ ಹಣ ವರ್ಗಾವಣೆ ಆಗಿರೋದು, ಅವತ್ತೇ ರನ್ಯಾ ರಾವ್ ಅವರ ಕ್ರೆಡಿಟ್ ಕಾರ್ಡ್ ಬಿಲ್ ಪಾವತಿ ಆಗಿರೋದು, ಅವರು ಏರ್ ಟಿಕೆಟ್ ತೆಗೆದುಕೊಂಡೋಗಿರೋದು ಎಲ್ಲವೂ ಖಚಿತವಾಗಿವೆ. ತಾವು ಅಧ್ಯಕ್ಷ ಆಗಿರುವಂಥ ಶಿಕ್ಷಣ ಸಂಸ್ಥೆಯಿಂದ ರನ್ಯಾ ರಾವ್ ಜೊತೆ ಹಣಕಾಸು ನಡೆಸಿದ ಖಾಸಗಿ ಕಂಪನಿಗೆ ನಲವತ್ತು ಲಕ್ಷ ರೂಪಾಯಿ ವರ್ಗಾವಣೆ ಆಗಿರುವುದರಿಂದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈಗ ಪೀಕ್ಲಾಟಕ್ಕೆ ಸಿಲುಕುವಂತಾಗಿದೆ. ನಿನ್ನೆ ನಡೆದ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಪರಮೇಶ್ವರ್ ಸ್ವತಃ ತಮ್ಮ ಶಿಕ್ಷಣ ಸಂಸ್ಥೆಯಿಂದ ರನ್ಯಾ ರಾವ್ ಜೊತೆ ಹಣಕಾಸು ನಡೆಸಿದ್ದ ಖಾಸಗಿ ಕಂಪನಿಗೆ ನಲವತ್ತು ಲಕ್ಷ ರೂಪಾಯಿ ವರ್ಗಾವಣೆ ಆಗಿದೆ ಅನ್ನುವಂಥ ವಿಷಯವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಾಹಿತಿ ನೀಡಿದ್ದಾರೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಇದಲ್ಲದೆ D C M D K Shivakumar ಮಾತನಾಡ್ತಾ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಯಿಂದ ರನ್ಯಾ ರಾವ್ ಜೊತೆ ಹಣಕಾಸು ನಡೆಸಿದಂಥ ಖಾಸಗಿ ಕಂಪ್ನಿಗೆ ನಲವತ್ತು ಲಕ್ಷ ರೂಪಾಯಿ ಹಣ ವರ್ಗಾವಣೆ ಆಗಿದೆ, ಆದರೆ ಅವರು ಆ ಹಣವನ್ನು ಸ್ಮಗ್ಲಿಂಗ್ಗೆ ಬಳಸ್ಕೊಳ್ಳಿ ಅಂತ ಹೇಳಿರಲಿಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಡಿ ಕೆ ಶಿವಕುಮಾರ್ ಕೂಡ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಯಿಂದ ರನ್ಯಾ ರಾವ್ ಕಂಪನಿಗೆ ನಲವತ್ತು ಲಕ್ಷ ರೂಪಾಯಿ ಹಣ ವರ್ಗಾವಣೆ ಆಗಿದೆ ಅನ್ನೋದನ್ನು ಒಪ್ಕೊಂಡಿದ್ದಾರೆ.
ಮುಂದೆ ಇಡಿ ತನಿಖೆ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಮೇಲೆ ಪರಮೇಶ್ವರ್ ಅವರ ಪಾತ್ರ ಏನು ಅಂತ ಗೊತ್ತಾಗುತ್ತೆ. ಅಂದರೆ ರನ್ಯಾ ರಾವ್ ಪ್ರಕರಣದಲ್ಲಿ ಪರಮೇಶ್ವರ್ ಅವರ ಪಾತ್ರ ಏನು ಅಂತ ಗೊತ್ತಾಗುತ್ತೆ. ಜೊತೆಗೆ ಅದು ಪರಮೇಶ್ವರ್ ಅವರ ರಾಜಕೀಯ ಭವಿಷ್ಯವನ್ನು ಕೂಡ ನಿರ್ಧಾರ ಮಾಡುತ್ತೆ ಅಂತೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗ್ಸೋಕೆ ಮುನ್ನ ಮತ್ತೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.